ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to another new video. ಹೆಂಗೆ ರೆಡಿ ಆಗಿರೋದು ನೋಡಿ ಗಾಯ್ಸ್. ಇಲ್ಲಿ ಹೂವೆಲ್ಲ ಮಡಿಕೊಂಡಿದ್ದೀನಿ. ಈ ತರ ಫಸ್ಟ್ ಟೈಮ್ ಅನ್ಸುತ್ತೆ ವಿಡಿಯೋ ಮಾಡ್ತಾ ಇರೋದು ಈ ತರ ಎಲ್ಲ ರೆಡಿ ಆಗಿ. ಏನಕ್ಕೆ ಅಂತ ನೀವೇ ನೋಡಿ.
ಬಾರಮ್ಮ ಬಡವರ.
Welcome to Varalakshmi series. Video ಒಳಗೋಗಿ. ಉರುಳಿ ರೆಡಿ ಮಾಡ್ತಿದ್ದೀನಿ ಗಾಯ್ಸ್. ಆಲ್ರೆಡಿ ಒಂದ್ ರೆಡಿ ಮಾಡಿದ್ದೀನಿ. ಇದು ಬಂದು ಲೋಟಸ್ ಹಾಕಿದೀನಿ, ಇದು ರೋಸ್ ಹಾಕಿದೀನಿ. ಇದಕ್ಕೆ ಶಾವಂತಿಗೆ ಹೂವು ಜಾಸ್ತಿ ಹಾಕೋಣ ಅಂತ ಇದೀನಿ. ಈ ಸೀರೆನೆಲ್ಲೋ ನೋಡ್ದಂಗಿರ್ತದಲ್ವಾ ಗೈಸ್? ಅದೇ ಮಧುಗೌಡ ಸೀರೆ ಅಂತ ಇವಾಗೆಲ್ಲ ಟ್ರೆಂಡ್ ಮಾಡ್ತಿರೋದಲ್ಲ, ಅದೇ ನೋಡಿ ಇದು. ಬಟ್ ನಾನು ಹುಟ್ಟಕ್ ಮುಂಚೆ ಸೀರೆ ಇದು, ಅರೌಂಡ್ ಟ್ವೆಂಟಿ ಫೋರ್ ಇಯರ್ಸ್ದು. ಸೀರೆ ಬಗ್ಗೆ ಹೇಳಿದೆ ಅಮ್ಮ. ಅಮ್ಮ, ಈ ಸೀರೆ ಟ್ವೆಂಟಿ ಫೋರ್ ಇಯರ್ಸ್ ಹಳೆ ತಾನೆ?
ಹೌದು.
ಹ್ಮ್.
ಹೇಳ್ಬಾರ?
ನೀನು ಮುಂಚೆ
ಹೌದೌದೌದೌದು, ನೀನ್ ಹುಟ್ಟಕ್ ಮುಂಚೆಯಿಂದ ತಗೊಂಡ್ ಇದೆ ನನ್ನ ಹತ್ರ ಈ ಸೀರೆ, ಆವಾಗ ತಗೊಟ್ಟಿದ್ದು.
ನೋಡಿದ್ರಾ, ಎಲ್ಲ ಮಧುಗೌಡ ಸೀರೆ ಅನ್ಬಿಟ್ಟು ಇವಾಗ ಟ್ರೆಂಡ್ ಮಾಡ್ತಿದ್ರಲ್ಲ ಕಾಫಿ ಕಲರ್ನ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮ ವಿಜಯನಗರಕ್ಕೆ ಅವಾಗ್ಲೇ ಮಾಡ್ಬಿಟ್ಟೈತೆ ಅಮ್ಮಮ್ಮ. ಇದ್ ನನ್ನ ಔಟ್ಫಿಟ್ ಹೆಂಗಿದೆ? ಇಷ್ಟೇ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನಮ್ಮಮ್ಮ ನಗ್ತೈತೆ ಸಿಂಪಲ್ ಅಂದ್ರೆ. ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಬೇಗ ರೆಡಿ ಆಗಿರೋದು. ಯಾವಾಗ್ಲೂ ಸಂಜೆ ಅರ್ಶಿನ ಕುಂಕುಮ ಕರಿಯಕ್ ಹೋದಾಗ ರೆಡಿ ಆಗ್ತಿದೆ, ಇವಾಗ್ಲೇ ಬೇಗ ರೆಡಿ ಆಗಿದ್ದೀನಿ. ಕುಂಕುಮ ಅರ್ಚನೆ ಮಾಡ್ಬೇಕಂತೆ, ಬನ್ನಿ. ಆಲ್ರೆಡಿ ಬಿಲ್ಪತ್ರೆ ಅರ್ಚನೆ ಮಾಡೈತ್ ನಮ್ಮಮ್ಮ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ. ನೂರ ಎಂಟು ಎಲೆ ಹಾಕಿರೋದು ಇದು ಐತೆ. ಇವಾಗ ನಾನು ಲಕ್ಷ್ಮಿಗೆ ಕುಂಕುಮಾರ್ಚನೆ ಮಾಡ್ಬೇಕು, ಅವಾಗ್ಲೇ ಹೇಳದ್ನಲ್ಲ, ಬನ್ನಿ ಮಾಡೋಣ. ಲಕ್ಷ್ಮಿ ಅಷ್ಟೋತ್ರಕ್ಕೆ ಮೇಯ್ನು ನಿಂಬೆಹಣ್ಣು ಲಕ್ಷ್ಮಿನೇ ಇಟ್ಟಿ ಮಾಡೋದು ಕುಂಕುಮಾರ್ಚನೆಗೆ. ಇವಾಗ ನೂರ ಎಂಟು ಸಲ ಮಾಡೋದು ನನ್ಗಿರೋದು.
ಓಂ ವಿಕೃತ್ಯೈ ನಮಃ, ಓಂ ವಿದ್ಯಾಯೈ ನಮಃ, ಓಂ ಸರ್ವಭೂತಹಿತಪ್ರದಾಯ, ಓಂ ಅದಿತ್ಯೈ ದೀಪ್ತಾಯೈ ನಮಃ, ಓಂ.
ಅಮ್ಮ, ಏನಿದು?
ಅದು ಪಂಚಗವ್ಯ ದೀಪ.
ಹ್ಮ್
ಪಂಚಗವ್ಯ ದೀಪ ಹಾಲು, ಮೊಸರು, ತುಪ್ಪ, ಹಾಲಿಂದ ಏನಿದೆ ಹಾಲ್ ಪ್ರಾಡಕ್ಟ್ ಗೋಮಾತೆದು ಅದರಿಂದ ಮಾಡಿರ್ತಾರೆ.
ಹ್ಮ್ ಹ್ಮ್
ಈವನ್ ಸಗಣಿ, ಗಂಜಲ ಎಲ್ಲ ಹಾಕಿ ಇದು ಹಚ್ಚಿದ್ರೆ ಶ್ರೇಷ್ಠ.
ಹ್ಮ್ ಹಾ, ಶ್ರೇಷ್ಠ.
ಒಂದು ಹೋಮ ಮಾಡಿದಷ್ಟು ಪುಣ್ಯ ಮನೆಗೆ.
ನಾವ್ ಯಾವ್ದೇ ದೀಪ ಹಚ್ಚಿದ್ರು ಈ ತರ ಬೆಂಕಿ ಪಟ್ಟಣದಲ್ಲಿ ಲೈಟ್ರಲ್ಲಿ ಹಚ್ಚಕ್ಕಿಂತ ಈ ತರ ಗಂಧದ ಕಡ್ಡಿಲಿ ಹಚ್ಬೇಕು ಅಷ್ಟೇನಮ್ಮ.
ಹ್ಮ್. ನೀನ್ ಕಾಣಿಸ್ತಾ ಇದೀಯ, ನನ್ನ ನೋಡು.
ಹ್ಮ್ ದೇವ್ರನ್ನ ನೋಡೋಣ ಬನ್ನಿ ಗೈಸ್, ನಾವ್ ಯಾವ ತರ ಡೆಕೋರೇಟ್ ಮಾಡಿದೀವಿ ಅಂತ. ಜಾಸ್ತಿ ಏನಿಲ್ಲ, ಮೇಲೆ ಎರಡ್ ಲೋಟಸ್ಸು, ಪ್ರಭಾವಳಿ, ಸೂರ್ಯ ಚಂದ್ರ, ಒಂದ್ ಚೈನು, ಇದೇಂದು ಆರಾಮ ಎಕ್ಕದ್ದು ಹಾರ, ಹೂವು ದಾರ. ಇದ್ ಮಾಮೂಲಿ ನಾವೇನ್ ಕೈ ಕಟ್ಕೊಂಡಿದೀವಿ ಅದು ದೇವ್ರಿಗೂ ಕಟ್ಟಿದೀವಿ. ಇದ್ ನಾನ್ ನಾನೊಂದ್ ಚೈನ್ ಹಾಕಿದೀನಿ. ಇದ್ ಬಂದು ಲಾವಾಂಚ ಬೇರ್ದು ಮಾಲೆ, ಇದೂನು ಅಷ್ಟೇ ಆ ತಿರುಪತಿಯಿಂದ ತರ್ಸಿರೋದು. ಆಮೇಲೆ ಇದು ಜಡೆ ಬಿಲ್ಲೆ, ನಮ್ಮಮ್ಮನ ಕೈ ಕಾಲು, ಆಮೇಲೆ ಕಮಲಾಕ್ಷಿ ಬೀಜದ ಸರ ಹಾಕಿದೀನಿ. ನಮ್ಮಮ್ಮ ಇವಾಗ ನೆನಪಿಸ್ತು. ಇಲ್ಲಿ ಇದೆಲ್ಲ ಬಂದು ಬೆಳಗ್ಗೆನೆ ಹಾಕ್ಬಿಟ್ರು. ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬಟ್ ಆ ಬಿಸಿಲಿ ಹೆಂಗೆ. ಒಂದು ಕಾಮಾಕ್ಷಿ ದೀಪ ಇಟ್ಟಿದೀವಿ ದೇವ್ರದ್ದು, ಲಕ್ಷ್ಮಿದು. ಆ ಎರಡು ಪುಟಾಣಿ ದೀಪಗಳು, ಆನೆ. ಇದ್ ಬಂದು ಮೋತಿ ಶಂಕು, ಇದು ಮುತ್ತು, ಇದು ಗುಲ್ಗಂಜಿ, ಗಸಗಸೆ ಹಣ್ಣು, ಇದು ಅಡಿಕೆ, ಶ್ರೀಫಲ, ಆಮೇಲೆ ಚಿಕ್ಕಬಳೆ ಲಕ್ಷ್ಮಿ ಫೇವ್ರೇಟು, ಹಳದಿ, ಇದ್ರ ಹೆಸರೇ ಲಕ್ಷ್ಮಿ ಬಳೆ, ಹಳದಿ ಕವಡೆ, ಕಮಲಾಕ್ಷಿ ಬೀಜ, ಆಮೇಲೆ ಕೊಬ್ಬರಿ ಮತ್ತೆ ಕಡಲೆ.
ಲಕ್ಷ್ಮೀ ಬಳೆ, ಅದ್ರ ಹೆಸರೇ ಲಕ್ಷ್ಮಿ.
ನಮ್ಮನೇಲಿ ಇವತ್ತು ಮೂರೇ ಸ್ವೀಟ್ ಮಾಡಿರೋದು, ಇನ್ನ ಒಬ್ಬಟ್ಟು ಇಟ್ಟಿಲ್ಲ, ಮಧ್ಯಾಹ್ನಕ್ಕೆ ಇಡ್ತೀವಿ. ರವೆ ಉಂಡೆ, ಕರ್ಜಿಕಾಯಿ, ಜಾಮೂನು, ಇನ್ನ ಐದ್ ತರ ಹಣ್ಣು. ಇದ್ ಬಂದು ನಾವ್ ಇವಾಗ ಅಷ್ಟೋತ್ತರ ಕುಂಕುಮಾರ್ಚನೆ ಮಾಡಿದ್ವಲ್ಲ ಅದು. ಇವ್ರು ಗಣಪತಿ ಅರ್ಚನೆ ಮಾಡ್ಸ್ಕೊಂಡ್ ಕೂತವ್ರು ಆಲ್ರೆಡಿ. ಆಮೇಲೆ ಇವತ್ ಬೆಳಗ್ಗೆ ಪಲಾವ್ ಮಾಡಿದ್ರು ನಾಷ್ಟಕ್ಕೆ, ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದಾರೆ. ಯಾವ್ದೇ ರೀತಿ ರುಚಿ ನೋಡ್ದೆ ಕೈ ಹಾಕ್ದೆ ಕ್ಲೀನ್ ಆಗಿ ಮಾಡಿರೋದು. ಆಮೇಲೆ ಇವೆರಡು ವಾಜ್ ಇಟ್ಟಿದೀವಿ ಇದು. ಆಮೇಲೆ ಉರುಳಿ, ಇದು ಫ್ಲವರ್ ಡೆಕೋರೇಟ್ ಮಾಡಿ ಇಟ್ಟಿರೋದು. ಪಕ್ಕದಲ್ಲಿ ರಂಗೋಲಿಲಿ ಎಲಿಫೆಂಟ್ಸ್ ಡ್ರಾ ಮಾಡಿದ್ದೆ, ಅಂದ್ರೆ ಅಚ್ಚಿರುತ್ತಲ್ಲ ರಂಗೋಲಿ ಅಚ್ಚು, ಅದ್ರಲ್ಲಿ ಹಾಕಿಕ್ಕಿದೆ. ನನ್ ಸೀರೆ ತಾಕಿನೇ ಅರ್ಧಕ್ಕರ್ಧ ಹೊಂಟೋಯ್ತು. ಫೈನಲ್ ವರಲಕ್ಷ್ಮಿನ ನೀವೇ ನೋಡಿ, ಚೆನ್ನಾಗಿದೆ ಅಲ್ಲ? ನಂಗೊತ್ತು ಚೆನ್ನಾಗಿದೆ ಅಂತ. ಪಂಚಗವ್ಯ ದೀಪ ಹಿಂಗೆ ಉರಿಬೇಕಂತೆ ಗೈಸ್, ಅದು ಉರ್ದು ಬೂದಿ ಆಗ್ಬೇಕಂತೆ.
ಅದಕ್ ಸ್ವಲ್ಪ ಎಣ್ಣೆ ಹಾಕಿ ನಾವು ಬೇಕಾದ್ರೆ ದೃಷ್ಟಿ ತರ ಇಟ್ಕೊಬಹುದು.
ಹೋಮ ಮಾಡ್ದಾಗೆಲ್ಲ ಬೊಟ್ಟಿಟ್ಕೊಂತಾರಲ್ಲ ಹಂಗೆ.
ಹಾ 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 ಸರಿ.
ಇಲ್ಲಿ ನೋಡಿ ಗೈಸ್, ದುಷ್ಟಿಗೆ ಯಾವ ತರ ರೆಡಿ ಮಾಡೈತ್ ನಮ್ಮಮ್ಮ. ಇದ್ ಬಂದು ಐಸ್ ಕ್ಯೂಬ್ ಟ್ರೇ ಅಲ್ಲಿ ತುಪ್ಪ, ಇನ್ನೇನೇನ್ ಹಾಕಿ, ಪಚ್ಚ ಕರ್ಪೂರ, ಲವಂಗ, ಏಲಕ್ಕಿ ಹಂಗೆ ಹಾಕಿ ಅದನ್ನ ಐಸ್ ಕ್ಯೂಬ್ ಅಲ್ಲಿ ಇಟ್ಟು ಆರತಿ ತಟ್ಟೆಗೆ ರೆಡಿ ಮಾಡೋರೆ, ಫ್ರೀಸರ್ ಎಲ್ಲ ಮಾಡಿ.
ಲವಂಗ.
ಏನಿದ್ರ ಹೆಸರು?
ಇದ್ರದ್ದೇ ಏನ್ ಮಾಡ್ತಾವ್ರೆ ಅಂತೀನಿ ಬಿಡಪ್ಪ.
ಆರತಿ ಮಾಡ್ತಿದೀವಿ. ಮೊದ್ಲಿನ ಪೂಜೆ ಯಾವಾಗ್ಲೂ ವಿಘ್ನ ವಿನಾಯಕ ಗಣೇಶಂಗೆ ಇರ್ಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌ.
ಇಡದಾ? ಈ ಆರತಿ ಹೇಳ್ಬೇಕು ಅಂದ್ರೆ ಇವಾಗ ನಿಮ್ಮನೇಲೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಇವಾಗ ನಿಮ್ ಮನೆಗೆ ಯಾರೋ ಒಬ್ರು ಅರ್ಶಿನ ಕುಂಕುಮಕ್ ಬಂದಿರ್ತಾರೆ, ಅವ್ರು ಬಂದು ಹೋಗಿದ ತಕ್ಷಣ ಈ ತರ ಒಂದ್ ಆರತಿ ರೆಡಿ ಮಾಡ್ಕೊಂಡಿರಿ ನೀವು. ಅದ್ರಲ್ಲಿ ಸುಮ್ನೆ ಇಳಿ ತೆಗಿಯೋ ತರ, ದೃಷ್ಟಿ ಆದ್ರೆ ತೆಗಿಯಲ್ವಾ, ಹಂಗೆ ದೇವ್ರಿಗೂ ದೃಷ್ಟಿ ಆಗುತ್ತೆ.
ಅವ್ರಿಗೊಂದು ಇಟ್ಬಿಡು ಎಣ್ಣೆ ಇದು ತಪ್ಪೇನೇ ಇದ್ರು ಹೂ ಏನೇ ಇದ್ರು.
ಇದನ್ ಸೈಡಲ್ಲಿ ಇಟ್ಬಿಡೋದು. ನೆಕ್ಸ್ಟ್ ಇನ್ನೊಬ್ರು ಯಾರು ಬಂದಾಗ ದೃಷ್ಟಿ ತೆಗಿಯಕ್ ತೆಗಿಬೋದು. ಫೋಟೋಸ್ ವಿಡಿಯೋಸ್ ಮಾಡಕ್ ಬಂದಿದೀವಿ.
ಕಲ್ಲರಳಿ ಹೂವಾಗಿ ಹೂವರಳಿ.
ಈ ಫೋಟೋಸ್ ಮತ್ತೆ ವಿಡಿಯೋಸ್ ನೋಡೋಕೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಕ್ಷುಸ್ ಡೈರೀಸ್.
ಹಬ್ಬ ಅದು ನೋಡಿ ಏನ್ ಮಾಡ್ತಾರೆ, ನಾನ್ ಕಂಡಿಡ್ದೆ. ಸೀರಿಯಲ್ ನೋಡ್ತಾರೆ ಫೋನಲ್ಲಿ ಕೂತ್ಕೊಂಡು. ಇವನು ಯಾವಾಗೂ ಇಲ್ಲೇ ಕೂತಿರ್ತಾನೆ. ಹಬ್ಬ ಕಣಮ್ಮ, ಸೌಂಡ್ ಕಮ್ಮಿ ಕಮ್ಮ, ನಾನು ಮಾತಾಡೋದು ಕೇಳಿಸ್ಬೇಕು ತಾನೆ. ಏನ್ ಮಾಡ್ತಿ? ಸೌಂಡ್ ಕಮ್ಮಿ ಕೊಡೋ. ಏನ್ ಮಾಡ್ತಾ ಇದ್ದೀರಾ? ಹಾ ಹಾ ರೀಲ್ಸ್ ನೋಡ್ತಾರಂತೆ. ಏನು ಒಂದ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬೇಡ ಗೈಸ್. ಒಬ್ಬಟ್ಟೆಲ್ಲ ಮಾಡಿಕ್ಕಿ ಸುಸ್ತಾಗೋಗಿದ್ದೀನಿ ನಾನು.
ಅರೌಂಡ್ ಒಂದ್ ಗಂಟೆ ಆಗಿತ್ತು ನಾವು ಸೆಟಲ್ ಆಗಿ ಕುತ್ಕೊಳ್ಳೋಕೆ. ವಿಡಿಯೋಸು, ಫೋಟೋಸು, ಮನೆ ಕೆಲಸ, ಪೂಜೆ ಎಲ್ಲ ಮಾಡಿ ಇನ್ಮೇಲೆ ಕುಕ್ಕಿಂಗ್ ಮಾಡಬೇಕು. ಇನ್ನ ಒಬ್ಬಟ್ಟು ಕೂಡ ಮಾಡಿರ್ಲಿಲ್ಲ.
ಏ ನಗೆ
ಹೇಳಿದ್ರು ಇಷ್ಟೊತ್ತು ಡೈಲಾಗ್ಗಳು ಮಾತಾಡಿದ್ರು ಮಾತಾಡಿದ್ರು ಮಾತಾಡಿದ್ರು. ಈಗ ನೋಡ್ರಿ ಅವ್ರು ಹೆಂಗವ್ರಿ.
ಗೈಸ್, ನನಗೆ ಸೀರಿಯಲ್ ಎಲ್ಲ ಓಡಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ comfort.
Side by side cooking ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಲೈಕ್ ಒಬ್ಬಟ್ಟು, ಒಬ್ಬಟ್ಟು ಸಾರು ಎಲ್ಲ ಮಾಡ್ಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಸಂಜೆ ಆಗಿತ್ತು.
ಸಂಜೆ ಪೂಜೆನೆ ಮಾಡ್ಬೇಕು ಇವಾಗ. ಸೊ ಹೂವು ಇದೆ, ಬನ್ನಿ. ಅಮ್ಮ ಅಮ್ಮ ನೋಡಮ್ಮ, ಇಲ್ಲಿ ಹೂವು ಇವಾಗ ಇಕ್ದೆ, ಬಲ್ಗಡೆಗೆ ವರ ಕೊಟ್ಬಿಡ್ತು ವರ. ಬಾ ನೋಡ್ ಬಾ, ಬಲ್ಗಡೆ ವರ ಕೊಟ್ಬಿಡ್ತು ನೋಡು.
ಎಲ್ಲ ದೀಪಾವಳಿ ಕಂಬಕ್ಕೂ ಐದೈದು ಬತ್ತಿ ಹಾಕಿ ದೀಪ ಹಚ್ದೆ, because ಎಲ್ಲರೂ ಬರ್ತಾರಲ್ಲ, ಈವ್ನಿಂಗ್ ಆಯ್ತು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ.
ಹೆಂಗೆ ಅದು ಇದು ದೀಪದ ರಿಫ್ಲೆಕ್ಷನ್.
ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡ್ಕೊಂಡೆ. ಇದ್ರ ಜೊತೆಗೆ ಒಂದೊಂದು ಮೂಸಂಬಿ ಕೂಡ ಇಟ್ಟಿದ್ದೆ. ಸೈಡ್ ಬೈ ಸೈಡಲ್ಲಿ ಹೇಳದ್ನಲ್ಲ, ಒಬ್ಬಟ್ಟಾಯ್ತು, ಕಾಳು ಪಲ್ಯ ಕೂಡ ಆಗಿತ್ತು, ಒಬ್ಬಟ್ಟು ಸಾರು ಕುದೀತಾ ಇತ್ತು ಅವಾಗ. ಆಮೇಲೆ ಒಬ್ಬೊಬ್ಬರೇ ಸ್ಟಾರ್ಟ್ ಆದ್ರು ಬರಕ್ಕೆ.
ಹದಿನಾರರಿಂದ ಹದಿನೆಂಟು ಜನ ಬಂದ್ರು ಗೈಸ್ ಅಷ್ಟೇ, ನಾನು ಎಣಿಸ್ಕೊಳ್ಳಿಲ್ಲ.
ಪರವಾಗಿಲ್ಲ, ಇದು ಹೋಗೋರು ಇನ್ನು ಬಿಸಿಲುಗಾಲದ ಅಂತ.
ಹೋದ್ಸಲಿನೂ ಹೊಡ್ದಿತ್ತು ಅಂದ್ರೆ ಬೇಗ ಹೊಂಟೋಯ್ತು ಅದು.
ಏನ ಹಿಂಗ್ ಬಾ, ಅರ್ಶಿನ ಹಾಕೋ.
ಕೆನ್ನೆಗೆ ಇಟ್ಕೋ. ಹ್ಮ್ ಕಿವಿಗೆ, ಆಮೇಲೆ ಅದು ಮಾಡ್ಕೊಂಡವ್ರಪ್ಪ ಅವ್ರೇನೋ ಹಬ್ಬ ಥರ ಏನ್ ಮಾಡಿ.
ಸೊ ಮೇಲೆ ಟಚ್ಗೆ ಬಂದಿದ್ದೀವಿ ಗೈಸ್, ಇಳಿ ತೆಗೆದ್ಬಿಡೋಣ.
ಬೆಳಗಿರೋ ಮುತ್ತಿನಾರತಿ ಬೆಳಗಿರೋ ದೇವಿಗೆ, ಮಹಾಲಕ್ಷ್ಮೀ ದೇವಿಗೆ, ವಿಷ್ಣು ರಾಣಿಗೆ, ಆಮೇಲೆ ಶ್ರೀನಿವಾಸನ ರಾಣಿಗೆ, ವರಲಕ್ಷ್ಮಿ ಮಹಾತಾಯಿಗೆ ಆರತಿ ದೃಷ್ಟಿ ತೆಗೀರೋ. ಹಾಂ,
ಅದೇನು ಅದು ಆರೋಯ್ತು,
ಆರಾಯ್ತು
ಉರುಸ್ ವೇಸ್ಟ್ ಆಗೋಯ್ತು.
ಹಿಂಗೆ ಹಿಂಗೆ. ಹ್ಞೂ
ಗೈಸ್, ಫೈನಲಿ ಮುಗೀತು, ಇಳಿ ತೆಗ್ದಾಯ್ತು. ಅಪ್ಪ ಆಮೇಲೆ ದೃಷ್ಟಿ ಬಂದು ಎಲ್ಲದಕ್ಕೂ ಹಿಂಗೆ ಚುಮುಕ್ಸಿ ನೀವೆಲ್ಲ ಮಾ ನಾನು ಹಿಂಗೆ ಹಿಡ್ಕೊಂಡು ನಿಂತಿದ್ಯಾ?
ಹ್ಞೂ ಇಲ್ಲಿ ಅದು ಮಾಡುವಾಗ ಹಂಗಿರ್ತಾರೆ.
ಇಷ್ಟೇ ಗೈಸ್, ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮೀಟ್ ಮಾಡೋ ತನಕ stay tuned to Akshu's Diaries. Bye, good night.